ನಮಸ್ಕಾರ ಗುರು, Kannada Techhub YouTube ಚಾನಲ್ಗೆ ನಿಮಗೆಲ್ಲರೂ ಸ್ವಾಗತ. ಲಾಸ್ಟ್ ಎರಡು ವಿಡಿಯೋದಲ್ಲಿ ನಾನು ಹೇಳ್ಕೊಟ್ಟಿದ್ದೆ ಚಾನಲ್ ಹೇಗೆ ಕ್ರಿಯೇಟ್ ಮಾಡೋದು, ಮತ್ತೆ ಅದರದ್ದು ಏಯ್ಟಿ ಪರ್ಸೆಂಟ್ ಚಾನಲ್ ಕಂಪ್ಲೀಟ್ ಹೇಗೆ ಪ್ರೊಸೀಜರ್ಗಳು, ಮತ್ತೆ ಅದರಲ್ಲಿ ತ್ರೀ ಸೆಟ್ಟಿಂಗ್ಸ್ ಏನಿದೆ ಅದನ್ನೆಲ್ಲ ಹೇಳ್ಕೊಟ್ಟಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಎಲ್ಲರೂ ಹೇಳ್ಕೊಟ್ಟಿದ್ದಾರೆ ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬರ್ ಏನು ಮಾಡ್ತಾರೆ, ಚಾನಲ್ ಶುರು ಮಾಡಿ ಒಂದು ಲಕ್ಷ ಗಳಿಸಿ. ಬಟ್ ಆದ್ರೆ ಒಂದು ಲಕ್ಷ ಗಳಿಸ್ಬೇಕಾದ್ರೆ ನೀವು ಹೆಚ್ಚು ಕಡಿಮೆ ನೀವು ಆ ಚಾನಲಲ್ಲಿ ಒಂದು ನನಗೆ ಗೊತ್ತಿರೋ ಮಟ್ಟಿಗೆ ಕಡಿಮೆ ಅಂತಂದ್ರೂ ಒಂದು ನಾಲ್ಕು ವರ್ಷ ಹತ್ತತ್ರ ಅಂತೂ ಕೆಲಸ ಮಾಡಲೇಬೇಕು. ಕೆಲವ್ರದ್ದು ಸಡನ್ ಆಗಿ ಗ್ರೋತ್ ಆಗಿದೆ ಗುರು, ಇಲ್ಲ ಅಂತ ಹೇಳ್ತಲ್ಲ ನಾನು. ನಮ್ಮ ಕನ್ನಡದಲ್ಲಿ ನಾನು ಹೇಳ್ತಾ ಇರೋದು, ಓಪನ್ ಆಗಿ ಹೇಳ್ತಾ ಇರೋದು ನಾನು. ಕನ್ನಡದಲ್ಲಿ ಸಡನ್ ಗ್ರೋತ್ ಕಡಿಮೆ. ಎಷ್ಟು ಕಡಿಮೆ ಚಾನಲ್ಗಳು, ಒಂದು ಹತ್ತು ಚಾನಲ್ಗಳು ನಿಮಗೆ ಸಿಗ್ಬೋದು ಚೆನ್ನಾಗಿ ಯೂಟ್ಯೂಬರ್ಗಳು ಸಡನ್ ಆಗಿ ಗ್ರೋತ್ ಆಗಿರೋರು, ಕಡಿಮೆ ವಿಡಿಯೋಸ್ ಮಾಡಿ ಚೆನ್ನಾಗಿ ಗ್ರೋತ್ ಆಗಿರೋರು. ಇನ್ನು ಹಿಂದಿ, ಇಂಗ್ಲೀಷು ಅವ್ರದೆಲ್ಲ ತಗೊಂಡ್ರೆ ತುಂಬಾ ಚೆನ್ನಾಗಿ ಗ್ರೋತ್ ಆಗಿರೋರು ಇದ್ದಾರೆ. ಸೊ ನಾನು ಸುಮಾರು ಜನ ಯೂಟ್ಯೂಬರ್ಸು ನೋಡ್ತೀನಿ, ಎಲ್ಲರೂ ಅದನ್ನೇ ಹೇಳ್ತಾರೆ ಕನ್ನಡದಲ್ಲಿ, ನೀವು ಚಾನಲ್ ಶುರು ಮಾಡಿ ಅಷ್ಟು ಸಂಪಾದನೆ ಮಾಡ್ಬೋದು, ಇಷ್ಟು ಸಂಪಾದನೆ ಮಾಡ್ಬೋದು, ಅವೆಲ್ಲ ಸುಳ್ಳು, ಏನು ಮಾಡ್ಬೇಡಿ. ಸೊ ನಾನು ಹೇಳ ನಾನು ಹೆಂಗ್ ಕಲ್ತಿದ್ದೀನಿ ಅದನ್ನ ನಿಮ್ಗೆ ಹೇಳ್ಕೊಡ್ತೀನಿ, ಪ್ರಾಕ್ಟಿಕಲ್ ಆಗಿ ಹೇಳ್ತಾ ಇದೀನಿ, ತಿಳ್ಕೊಳ್ಳಿ. ಸೊ ಏನ್ ಮಾಡೋಣ ಅಂತಂದ್ರೆ, ಫಸ್ಟ್ ಥಿಂಗ್ ಈಗ ಚಾನಲ್ ಕ್ರಿಯೇಟ್ ಆಯ್ತು, ನೆಕ್ಸ್ಟ್ ನೆಕ್ಸ್ಟ್ ಏನ್ ಮಾಡ್ಬೇಕು ಗುರು ಅಂತ ಹೇಳ್ತಿದ್ದೀರಾ, ನೀವು ಡೈಲಿ ಡೈಲಿ ಅನ್ನೋಕ್ಕಿಂತ ಹೆಚ್ಚಾಗಿ ಒಂದು ಮೈಂಡಲ್ಲಿ ಪ್ರಾಕ್ಟೀಸ್ ಮಾಡ್ಕೊಡಿ. ನೈಂಟಿ ಡೇಸ್ ಗುರು, ನನ್ನ ಪ್ರಕಾರ ನೈಂಟಿ ತೊಂಬತ್ತು ದಿನ ಒಂದು ಮೂರ್ ನೀಶಲ್ಲಿ ಕೆಲಸ ಮಾಡಿ. ನೀಶ್ ಅಂತಂದ್ರೆ ನೀವು ಮೂರು, ಈಗ ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ನಂದು ಟೆಕ್ ಚಾನಲ್ ಇರೋದ್ರಿಂದ ಇದಕ್ಕಿಂತ ಮುಂಚೆ ನಾನು ಸ್ಪೋರ್ಟ್ಸ್ ಚಾನಲ್ ಶುರು ಮಾಡಿದೆ. ಸ್ಪೋರ್ಟ್ಸ್ ಚಾನಲ್ ಅಲ್ಲೂ ಸ್ವಲ್ಪ ತಿಳ್ಕೊಂಡೆ, ಅದಕ್ಕಿಂತ ಮುಂಚೆ ಸ್ವಲ್ಪ ಫ್ಯಾಕ್ಟ್ ಚಾನಲ್ ಮಾಡಿದೆ. ಫ್ಯಾಕ್ಟ್ ಚಾನಲ್ ಅಲ್ಲೂ ಸ್ವಲ್ಪ ಓಡ್ತಾ ಇದೆ, ಇನ್ನೂ ಇಲ್ಲ ಅಂತ ಹೇಳ್ತಾರೆ. ನಾನು ಹೇಳ್ತಾ ಇರೋದು ಏನಂತಂದ್ರೆ, ಫಸ್ಟ್ ನೀವು ಒಂದು ಟೈಮ್ ಟೇಬಲ್ ಲಿಸ್ಟ್ ಮಾಡ್ಕೊಳ್ಳಿ, ಮೂರ್ ನೀಶಲ್ಲಿ ಕೆಲಸ ಮಾಡಿ. ಫಸ್ಟ್ ನೀಶು ನಿಮ್ದು ಒಂದು ಯಾವ್ದಾದ್ರು ಒಂದು ಕುಕ್ಕಿಂಗ್ ಇದ್ರೆ ಕುಕ್ಕಿಂಗು, ಇಲ್ಲ ಸ್ಪೋರ್ಟ್ಸ್ ಇದ್ರೆ ಸ್ಪೋರ್ಟ್ಸು, ಇಲ್ಲ ಡೈಲಿ ನ್ಯೂಸ್ ಹೇಳ್ತೀನಿ ಅಂತಂದ್ರೆ ಡೈಲಿ ನ್ಯೂಸು. ಮೂರ್ ಚಾನಲ್ ಇವೆ, ಡೈಲಿ ಒಂದೊಂದು ಒಂದು ವಿಡಿಯೋನ ಒನ್ ಟೈಮಿಗೆ ಬಿಡಿ. ಸೊ ನೆಕ್ಸ್ಟ್ ವಿಡಿಯೋ ಒಂದು ಇದಕ್ಕೆ ಬಿಡಿ. ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ತರ ನಿಮ್ಗೆ ಒಂದು ಚಾನಲ್ ಪ್ರಾಕ್ಟೀಸ್ ಅಂತ ಆಗುತ್ತೆ. ನಿಮ್ಗೆ ಪ್ರಾಕ್ಟೀಸ್ ಇರಲ್ಲ, ಏನ್ ಮಾಡ್ತಾರೆ ಕೆಲವರು ಎಲ್ಲರೂ ತೋರಿಸ್ತಾರೆ ರೆವಿನ್ಯೂನ. ಸೊ ನಮ್ಗೆ ಇಷ್ಟು ಅರ್ನಿಂಗ್ ಆಗ್ತಾ ಇದೆ, ಸೊ ನಮ್ದು ಇಷ್ಟು ಅರ್ನಿಂಗ್ ಆಗ್ತಿದೆ, ನಾವು ಲಕ್ಷ ದುಡಿತಾ ಇದೀವಿ, ಆ ಬ್ರ್ಯಾಂಡಿಂಗ್ ಅವ್ರು ಇಷ್ಟು ದುಡ್ಡು ಕೊಡ್ತಾ ಇದಾರೆ, ನಮ್ಗೆ ಅಷ್ಟು ದುಡ್ಡು ಬರ್ತಾ ಇದೆ, ನಮ್ಗೆ ಇಷ್ಟು ದುಡ್ಡು ಬಂತು ಅಂತ ನೀವೇನ್ ಮಾಡ್ತೀರಾ, ಓ ಸೂಪರ್ ಗುರು, ಇವ್ನು ಇಷ್ಟು ಸಂಪಾದನೆ ಮಾಡ್ತಾ ಇದಾನಲ್ಲ ಗುರು, ಬಿಡು ತಲೆನೇ ಕೆಡ್ಸ್ಕೊಳ್ಳೋದ, ನಾವು ಯೂಟ್ಯೂಬ್ ಬಂದ್ಬಿಡೋಣ, ಆರಾಮಾಗಿ ಮಾಡೋಣ ಅಂತ. ನೀವೇನ್ ಮಾಡ್ತೀರಾ, ವಿಡಿಯೋ ಅಪ್ಲೋಡ್ ಮಾಡ್ತೀರಾ. ಅಪ್ಲೋಡ್ ಮಾಡಿದ ತಕ್ಷಣ ವ್ಯೂಸ್ ಬರಲ್ಲ, ವ್ಯೂಸೇ ಬರಲ್ಲ. ಏನಕ್ಕೆ ಹೇಳಿ? ಯೂಟ್ಯೂಬ್ ಅಲ್ಗೋರಿದಮ್ ಗೊತ್ತಿರೋದಿಲ್ವಲ್ಲ ನಿಮ್ ಬಗ್ಗೆ, ನಿಂಗೆ ಗೊತ್ತಾದ್ರೆ ತಾನೇ ಫಸ್ಟು. ಸೊ ನಾನೇನ್ ಹೇಳ್ತಾ ಇದೀನಿ ಅಂದ್ರೆ, first practice, practice makes perfect ಅಂತ ಹೇಳ್ತಾರೆ ಗೊತ್ತಾ. ಸೊ ಫಸ್ಟು ಒಂದು ತೊಂಬತ್ತು ದಿನ, ನಾನು ಅಷ್ಟೇ ಗುರು, ಫಸ್ಟ್ ಒಂದು ತೊಂಬತ್ತು ದಿನ ಒಂದು ಚಾನಲ್ ಅಲ್ಲಿ ಕೆಲಸ ಮಾಡಿದ್ದೀನಿ. ತೊಂಬತ್ತು ದಿನ ಕೆಲಸ ಮಾಡಿ ಆ ಚಾನಲ್ ಸ್ವಲ್ಪ ಗ್ರೋತ್ ಆದ್ಮೇಲೆ ಸೊ ನಾನು ಸ್ವಲ್ಪ ಕಲ್ತ್ಕೊಂಡೆ. ನಾನು ಏನೇನು ಕಲ್ತ್ಕೊಂಡೆ, ಅಪ್ಲೋಡ್ ಮಾಡೋ ಟೈಮಿಂಗ್ಸ್ ಏನು, ಆಡಿಯನ್ಸ್ಗೆ ಏನ್ ಬೇಕು, ಸೊ ಅದರ ಸಪೋರ್ಟ್ ಆಗಿ ನಾನು ಕ್ಲೀನ್ ಆಗಿ ಒಂದ್ step by step by step by step by ಸರಿ, ನನ್ನ ಫೇವ್ರೇಟ್ ನನ್ಗೆ ಇಷ್ಟ ಆಗಿದ್ದು ಟೆಕ್, ಟೆಕ್ ಅಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಇತ್ತು. ಸೊ ಇಂಟ್ರೆಸ್ಟ್ ಬಂದೆ ನಾನು, ಇಂಟ್ರೆಸ್ಟ್ ಬಂದು ವಿಡಿಯೋ ಶುರು ಮಾಡಿದೆ, ವಿಡಿಯೋ ಮಾಡಲೇಬೇಕು ಅಂತ.
ಸರಿನಾ? ಈ ವಿಡಿಯೋನು ಇನ್ನೇನು ಸಡನ್ ಆಗಿ ಏನು ಗ್ರೋತ್ ಆಗಿಲ್ಲ, ಇದು ನಿಧಾನಕ್ಕೆ ಈಗ ಚಾನಲ್ ಶುರು ಮಾಡಿದೀವಲ್ವಾ, ನಿಧಾನ ಗ್ರೋತ್ ಆಗ್ತದೆ. ಸೊ ನನ್ನ ಪ್ಲಾನ್ ಏನಂತಂದ್ರೆ, ನಾನು ಒಬ್ಬನೇ ಏನಕ್ಕೆ ಗ್ರೋತ್ ಆಗೋದು, ನನ್ನ ಜೊತೆ ಕೆಲವರು ಈಗ ಝೀರೋ ಇಂದ ಶುರು ಮಾಡ್ತಾರೆ. ಕೆಲವ್ರದ್ದು ಏಳ್ನೂರು ಎಂಟ್ನೂರು ಸಬ್ಸ್ಕ್ರೈಬರ್ ಆಗಿರ್ತಾರೆ, ಸಾವಿರ ಸಬ್ಸ್ಕ್ರೈಬರ್ ಹೊಡೆದಾಡ್ತಿರ್ತಾರೆ, ಕೆಲವ್ರದ್ದು ಐನೂರಿಂದ ಹೊಡೆದಾಡ್ತಾ ಇರ್ತಾರೆ ಅಲ್ವಾ. ಸೊ ಈ ವಿಡಿಯೋ ನೋಡಿ ಸ್ವಲ್ಪ ಅದ್ರ ಮೋಟಿವೇಟ್ ಆಗ್ತಾರಲ್ವಾ, ತಲೆನೇ ಕೆಡಿಸ್ಕೊಬೇಡಿ, ನಿಧಾನ ಗ್ರೋತ್ ಆಗೇ ಆಗುತ್ತೆ. ನಮ್ಮ ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಸ್ವಲ್ಪ ಗ್ರೋತಿಂಗ್ ಕಡಿಮೆ ಯೂಟ್ಯೂಬ್ ಚಾನಲ್ಗಳೆಲ್ಲ ಆಲ್ಮೋಸ್ಟ್ ಎಲ್ಲರೂ ಹೇಳ್ತಾರೆ. ಒಟ್ಟಲ್ಲಿ ಡೆಫಿನೆಟ್ಲಿ ಗುರು ಕನ್ನಡದಲ್ಲಿ ನಾನು ಹೇಳ್ಬೇಕು ಅಂತಂದ್ರೆ ಕನ್ನಡದಲ್ಲಿ ಸಪೋರ್ಟ್ ಚೆನ್ನಾಗಿದೆ. ಏನೇ ಆಗಲಿ ಒಳ್ಳೆ ಕಂಟೆಂಟ್ ಕೊಟ್ರೆ ದೇವ್ರಾಣೆ ಸಪೋರ್ಟ್ ಮಾಡ್ತಾರೆ. ನಾನು ಎಷ್ಟೊಂದು ಜನ ನೋಡಿದೀನಿ, ಎಷ್ಟೊಂದು ವಿಡಿಯೋದಲ್ಲಿ ನೋಡಿದೀನಿ, ಎಷ್ಟೊಂದು ಜನ ಯೂಟ್ಯೂಬರ್ ನೋಡಿದೀನಿ. ಅವ್ರು ಹೇಳೋದು ಒಂದೇನೆ, ಕನ್ನಡದಲ್ಲಿ ನಮ್ಗೆ ಸಪೋರ್ಟ್ ಮಾಡಲ್ಲ ಗುರು, ನಾವು ಅದಕ್ಕೆ ಹಿಂದಿಲಿ ಚಾನಲ್ ಮಾಡ್ತಾ ಇದೀವಿ. ಗುರು ಕಂಟೆಂಟ್ ಚೆನ್ನಾಗಿದ್ದು ನ್ಯೂಸ್ ಚೆನ್ನಾಗಿ ಕೊಟ್ರೆ ಯಾಕೆ ಗುರು ಚಾನಲ್ ಸಕ್ಸಸ್ ಆಗಲ್ಲ? ಜನ ನೋಡೇ ನೋಡ್ತಾರೆ ಗುರು, ಹೆಂಗೆ ಆದ್ರೂ ಜನ ನೋಡೇ ನೋಡ್ತಾರೆ ಆರಾಮಾಗಿ, ಸರಿನಾ? ನಾನು ಹೇಳೋದು ಇಷ್ಟೇನೆ, ತಲೆನೇ ಕೆಡ್ಸ್ಕೊಬೇಡಿ. ಬೇಸಿಕ್ ಕಮೆಂಟ್, ಕೆಲವರಂತೂ ಕಮೆಂಟ್ ವಿಡಿಯೋಗಳಲ್ಲಿ ನೋಡಿರ್ತೀನಿ, ಪಾಪ ವಿಡಿಯೋ ಮಾಡಿರ್ತಾರೆ, ವಿಡಿಯೋ ಮಾಡಾದ್ಮೇಲೆ ನೆಕ್ಸ್ಟ್ ಅವ್ರ ಕೆಳಗಡೆ ಕಮೆಂಟ್ ಓದ್ತಾರೆ. ಕಮೆಂಟ್ ಓದೋದಾಗ ಏನಂತ ಹಾಕಿರ್ತಾರೆ, ಲೋ ಕೆಟ್ಟ ಕೆಟ್ಟದಾಗ ಹಾಕಿರ್ತಾರೆ, ಚೆನ್ನಾಗಿ ಮಾಡಕ್ ವಿಡಿಯೋ ಬರಲ್ಲ. ಅವ್ನ್ ಕೆಲವರು ಡಿಮೋಟಿವೇಟ್ ಆಗಿ ವಿಡಿಯೋನೇ ಬಿಟ್ಬಿಟ್ಟಿರ್ತಾರೆ. ಸೊ ನಾನು ಹೇಳೋದು ಇಷ್ಟೇನೆ ಗುರು, ಯಾರು ಏನೇ ಅನ್ಲಿ ತಲೆನೇ ಕೆಡಿಸ್ಕೊಬೇಡಿ, ನಿಮ್ ಪ್ರಯತ್ನ ನೀವು ಪಡ್ತಾನೆ ಇರಿ. ಯಾವ ಯಾವತ್ತಾರು ಒಂದು ದಿನ ನೀವು ಸಕ್ಸಸ್ಫುಲ್ ಯೂಟ್ಯೂಬರ್ ಆಗೇ ಆಗ್ತೀರ, ಸರಿನಾ? ತಲೆನೇ ಕೆಡಿಸ್ಕೊಬೇಡಿ. ಅದ್ರ ಬಿಟ್ಬಿಟ್ಟು ನೆಮ್ಮದಿಯಾಗಿ ವಿಡಿಯೋ ಮಾಡ್ತಾನೆ ಇರಿ. ಇವತ್ತು ಬೈದಿರೋರು ನಿಮ್ಗೆ ನಾಳೆ ಇದ್ ಮಾಡ್ತಾರೆ. ಸೊ ನಮ್ಮ ಆಲೋಕಿಯವ್ರದ್ದು ಒಂದು ಫೇಮಸ್ ಲೈನ್ ಇದೆಯಲ್ಲ, ಅನುಮ ಅವಮಾನ ಮೊದಲು ಸನ್ಮಾನ ಕೊನೆಗೆ. ಸೊ ಅದಕ್ಕೋಸ್ಕರನೇ ತಲೆನೇ ಕೆಡಿಸ್ಕೊಡಿ, ಯಾರ ಬಗ್ಗೆ ಏನಾರ ಕಮೆಂಟ್ ಹಾಕ್ಲಿ ತಲೆನೇ ಕೆಡಿಸ್ಕೊಡಿ ಗೈಸ್. ವಿಡಿಯೋ ಮಾಡ್ತಾನೆ ಇರಿ, ಒಂದಲ್ಲ ಒಂದು ದಿನ ನಿಮ್ಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಸೊ ಅದೇ ತರ ನೀವು ಹೇಳಿದ್ನಲ್ಲ, ಫಸ್ಟ್ ಬೇಸಿಕ್ ಇಂದ ಪ್ರಾಕ್ಟೀಸ್ ಶುರು ಮಾಡಿ. ನಾನು ಅದೇ ತರ ಶುರು ಮಾಡಿದ್ದು, ಯಾವ ತರ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಬೇಕು, ಯಾವ ತರ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಕೂರಿಸ್ಬೇಕು, ಫಸ್ಟ್ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಪ್ರಾಕ್ಟೀಸ್ ಮಾಡ್ಕೊಂಡು ಚಾನಲ್ ಇದು ಮಾಡಿ. ನಂದು ಈಗ ನಾನೇನು ಪರ್ಫೆಕ್ಟ್ ಆಗಿ ಮಾಡ್ದಲ್ಲ ಗುರು, ಪರ್ಫೆಕ್ಟ್ ಇದು ಇದುವರೆಗೂ ವರ್ಲ್ಡ್ ಅಲ್ಲಿ ಯಾರ್ದು ಪರ್ಫೆಕ್ಟ್ ವಿಡಿಯೋನೇ ಆಗಲ್ಲ, ಎಲ್ಲಾದ್ರಲ್ಲೂ ಒಂದೊಂದು ತಪ್ಪಿದ್ದೇ ಇರ್ತದೆ ನೋಡ್ತೀನಿ ಅಂತಂದ್ರೆ. ಸೊ ಒಂದ್ ಸ್ವಲ್ಪ ಕಲ್ತ್ಕೊಳ್ಳಿ ಅಂತ ನನ್ನ ನಾನು ಹೇಳೋದು. ಸೊ ಕಲ್ತ್ಕೊಂಡಾದ್ಮೇಲೆ ಒಂದು ನೀಶಲ್ಲಿ ಯಾವ ವಿಡಿಯೋಗೆ ನಿಮ್ಗೆ ಜಾಸ್ತಿ ಜನ ನೋಡೋಕ್ ಶುರು ಮಾಡ್ತದೆ, ಆ ನೀಶಲ್ಲಿ ನೀವು ವಿಡಿಯೋ ಶುರು ಮಾಡಿ. ಸೊ ನಾನು ಟೆಕ್ಕಲ್ಲಿ ಮಾಡಕ್ ಶುರು ಮಾಡಿದ್ನಲ್ಲ, ಅದಕ್ಕಿಂತ ಮುಂಚೆ tech sports channel tech upload ಮಾಡಕ್ ಶುರು ಮಾಡಿದೆ. ಟೆಕ್ಕಲ್ಲೂ ಜನ ನೋಡೋಕ್ ಶುರು ಮಾಡಿದ್ರು, ವ್ಯೂಸ್ ಬರ್ತಾ ಇತ್ತು. ಸೊ ನನಗೆ ಹಿಂದಿಲಿ ನನಗೆ ಫ್ಲೂಯೆಂಟ್ ಆಗಿ ಮಾತಾಡಕ್ ಬರಲ್ಲ. ಸೊ ಹಿಂದಿ ಚಾನಲ್ ಇರೋದ್ರಿಂದ ನಾನು ಫ್ಲೂಯೆಂಟ್ ಆಗಿ ಮಾತಾಡಿದ್ರೆ, ನಮ್ಮ ತಾಯಿ ಭಾಷೆ ಕನ್ನಡ ಆಗಿರೋದ್ರಿಂದ ಕನ್ನಡದಲ್ಲೇ ವಿಡಿಯೋ ಮಾಡಬೇಕು, ಒಂದಲ್ಲ ಒಂದು ದಿನ ಸಕ್ಸಸ್ ಆಗೇ ಆಯ್ತೀನಿ ಅಂತ ಕಾನ್ಫಿಡೆಂಟ್ ಅಲ್ಲಿ ಶೋ ಶುರು ಮಾಡಿದೆ. ಶುರು ಮಾಡಿ ಹೆಚ್ಚು ಕಡಿಮೆ ಇವತ್ತಿಗೆ ನಂದು ಚಾನಲ್ ಶುರುವಾಗಿ ಒಂದು ಮೂವತ್ತು ದಿನ ಆಗಿದೆ ಅಷ್ಟೇ. ವ್ಯೂಸ್ ಏನ್ ಬರ್ತಾ ಇದೆ ನೋಡ್ಲಿ ಗುರು, ಎಷ್ಟು ಬರ್ಲಿ ನನಗೆ ಸಂತೋಷ. ಸೊ ನಾನು ಅದಕ್ಕೆ ಹೇಳೋದು, ಎಲ್ಲಾ ಯೂಟ್ಯೂಬರ್ಗೂ ಮೋಟಿವೇಟ್ ಮಾಡೋದು ಒಂದೇ ಒಂದು, ತಲೆನೇ ಕೆಡ್ಸ್ಕೊಡಿ ಯಾರಿಗೂ. ತಲೆನ ಆರಾಮಾಗಿ ಫ್ರೀಯಾಗಿ ಮಾಡ್ತಾನೆ ಇರಿ. ಒಂದಲ್ಲ ಒಂದು ದಿನ ಮುನ್ನೂರು ವಿಡಿಯೋ ಆಗಲಿ, ನಾನ್ನೂರು ವಿಡಿಯೋ ಆಗಲಿ, ಐನೂರು ವಿಡಿಯೋ ಆಗಲಿ, ಆರ್ನೂರು ವಿಡಿಯೋ ಆಗಲಿ, ಒಂದಲ್ಲ ಒಂದಿನ ಗೆಲ್ತೀರಾ, ಗೆದ್ದೇ ಗೆಲ್ತೀರಾ, ಸರಿನಾ? ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. ಮತ್ತೆ ಇನ್ನೊಂದು ನೆಕ್ಸ್ಟ್ ವಿಡಿಯೋನು ಬರುತ್ತೆ, ನೆಕ್ಸ್ಟ್ ಪಾರ್ಟಲ್ಲಿ ನಾನು ಹೇಳ್ಕೊಡ್ತೀನಿ ಯಾವ್ದ್ಯಾವ್ದು ತಪ್ಪನ್ನ ನೀವು ಮಾಡಬೇಡಿ ನಿಮ್ಮ ಚಾನಲ್ಗಳಲ್ಲಿ. ಅದು ಹೇಳಿದ ಮೇಲೂ ಇದನ್ನೆಲ್ಲ ಮಾಡಲ್ಲ ಗುರು, ನಾವು ಡೈರೆಕ್ಟ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದೀನಿ ಅಂದ್ರೆ ಅದು ನಿಮಗೆ ಬಿಟ್ಟಿದ್ದು, ನೀವು ಅಪ್ಲೋಡ್ ಮಾಡ್ಕೊಂಡು ಹೋಗಿ. ಬಟ್ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ ನೆಕ್ಸ್ಟ್ ಮೂರು ತಪ್ಪುಗಳು ಯಾವ ತಪ್ಪುಗಳನ್ನ ನೀವು ಮಾಡಬಾರ್ದು ಅಂತ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you so much.